ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ತಿಳಿಸಿರ್ತಕ್ಕಂಥ ಎಲ್ಲ ವಿಷಯಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಅರ್ಥವಾಗದೇ ಇರತಕ್ಕಂಥ ವಿಷಯಗಳಿದ್ದರೆ ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಹೊಸಬರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ತುಂಬ ಉತ್ತಮವಾದ ಒಂದು ಮನೆಮದ್ದನ್ನು ಬಳಸಿ ಯಾವ ರೀತಿ ನಾವು ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಚರ್ಮದ ಸಮಸ್ಯೆ, ಚರ್ಮದಲ್ಲಿ ಕೆಲವರಿಗೆ ಸಣ್ಣ ಸಣ್ಣ ವೈಟ್ ಕಲೆಗಳಾಗ್ತವೆ, ಪ್ಯಾಚಸ್ಗಳಾಗ್ತವೆ, ವೈಟ್ ಪ್ಯಾಚಸ್ಗಳು. ಆ ವೈಟ್ ಪ್ಯಾಚಸ್ ಏನಾಗುತ್ತೆ ಅಂತಂದರೆ ಕೆರೆತ ಬರುತ್ತೆ, ಬೆವರದಾಗ ಕೆರೆತ ಬರ್ತಕ್ಕಂಥದ್ದು, ಮತ್ತು ಅದು ತುಂಬ ಮೈಗೆಲ್ಲ ಆಗ್ತಕ್ಕಂಥದ್ದು. ಸ್ವಲ್ಪ ಬೆನ್ಮೇಲೆ ಬಂದಿರುತ್ತೆ, ಮತ್ತು ಯಾವುದೋ ಕಿಬ್ಬೊಟ್ಟೆನಲ್ಲಿ ಬಂದಿರ್ತದೆ. ಅದು ಬರ್ತಾ ಬರ್ತಾ ಬೆಳೀತಾ ಬೆಳೀತಾ ಏನಾಗುತ್ತೆ ಅಂದರೆ ಕಾಲಕ್ರಮೇಣ ಎಲ್ಲ ದೇಹದ ಎಲ್ಲ ಭಾಗಗಳಿಗೂ ಅಂಟ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಬರುತ್ತೆ. ಮತ್ತು ಸಂದುಗಳಲ್ಲಿ ಕೆರೆತ, ಕೈ ಕಾಲು ಬೆರಳುಗಳ ಸಂದುಗಳಲ್ಲಿ ಕೆರೆತ ಬರ್ತಕ್ಕಂಥದ್ದು, ಈ ಕಜ್ಜಿಯ ರೀತಿಯಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆ. ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದು ಸರಳವಾದ ಮನೆಮದ್ದನ್ನು ಇವತ್ತು ತಿಳ್ಕೊಳ್ಳೋಣ. ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನಾನು ಇವತ್ತು ನಿಮಗೆ ಕೊಡ್ತೀನಿ. ಸ್ನೇಹಿತರೆ, ಉತ್ತರಾಣಿ ಗಿಡ ನಮಗೆಲ್ಲ ಗೊತ್ತಿದೆ. ಉತ್ತರಾಣಿ ಗಿಡ ಉತ್ತರಾಣಿ ಗಿಡವನ್ನು ತೆಗೆದುಕೊಂಡು ಅದರ ಕಾಂಡಗಳನ್ನು ಕತ್ತರಿಸಿ ಒಣಗಿಸ್ಬೇಕು. ಒಣಗ್ ಒಣಗಿರ್ತಕ್ಕಂಥ ಆ ಒಂದು ಕಾಂಡ ಎಲೆಯನ್ನು ಸುಡಬೇಕು. ಸುಟ್ಟು ಅದರ ಬೂದಿಯನ್ನು ತೆಗೆದುಕೊಂಡು ಒಂದು ಅರ್ಧ ಇಡಿಯಷ್ಟು ಬೂದಿ ಅದನ್ನು ತೆಗೆದುಕೊಂಡು ಸಣ್ಣದಾಗಿ ಪುಡಿ ಮಾಡಬೇಕು. ಅದು ನೈಸ್ ಬರುವಂಥ ಪುಡಿ ಮಾಡಬೇಕು. ಅದಕ್ಕೆ ಒಂದು ಚುಟಿಕೆ ಸುಣ್ಣವನ್ನು ಹಾಕಬೇಕು. ಒಂದು ಚುಟಿಕೆ, ಜಾಸ್ತಿ ಹಾಕಬಾರ್ದು. ಒಂದು ಚುಟಿಕೆ ತಾಂಬೂಲಕ್ಕೆ ಬಳಸ್ತೀವಲ್ಲ, ಆ ಒಂದು ಚುಟಿಕೆ ಸುಣ್ಣವನ್ನು ಹಾಕಬೇಕು. ಅದರ ಜೊತೆಗೆ ಒಂದು ಎರಡರಿಂದ ಮೂರು ಸ್ಪೂನು ಹರಳೆಣ್ಣೆ ಹಾಕಬೇಕು. ಹರಳೆಣ್ಣೆಯನ್ನು ಹಾಕ್ಕೊಂಡು ಸಂಪೂರ್ಣವಾಗಿ ಮಿಶ್ರಣ ಮಾಡಿ ಪೇಸ್ಟ್ ಥರ ಆಗುತ್ತೆ. ಈ ಒಂದು ಪೇಸ್ಟನ್ನು ನಮ್ಮ ದೇಹದಲ್ಲಿ ಎಲ್ಲಿ ಚರ್ಮದ ಸಮಸ್ಯೆ ಇದೆ, ಎಲ್ಲಿ ತುರಿಕೆಯ ಸಮಸ್ಯೆ ಇದೆ, ಆ ಜಾಗಕ್ಕೆ ಹಚ್ತಾ ಬಂದರೆ ಒಂದು ವಾರದಲ್ಲಿ ಸಂಪೂರ್ಣವಾಗಿ ದೇಹದಲ್ಲಿ ಆಗಿರ್ತಕ್ಕಂಥ ಈ ಒಂದು white patches ಅಂತ ಏನು ಹೇಳ್ತೀವಿ ಅದು ಸಂಪೂರ್ಣವಾಗಿ ಮಾಯವಾಗ್ತದೆ. ಈ ಕೆರೆತದ ಸಮಸ್ಯೆ ಕೂಡ ಮಾಯವಾಗ್ತದೆ. ಸ್ನೇಹಿತರೆ, ಇದು ಸಣ್ಣ ಪ್ರಮಾಣದಲ್ಲಿ ಬಂದಾಗ ನಾವು ಇದನ್ನು ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು. ಇಲ್ಲಾಂದರೆ ದೇಹದ ಸಂಪೂರ್ಣ ಭಾಗಗಳಿಗೆ ಆವರಿಸಿದಾಗ ಅದು ದೊಡ್ಡ ಸಮಸ್ಯೆಯಾಗಿ ನಮ್ಮನ್ನು ಕಾಡುತ್ತೆ. ಈ ಒಂದು ಸಮಸ್ಯೆ ಸಣ್ಣದಾಗಿದ್ದರೆ ನಾನು ಹೇಳಿರ್ತಕ್ಕಂಥ ಮನೆಮದ್ದನ್ನು ಬಳಸಿ. ಈ ಒಂದು ಸಮಸ್ಯೆ ನಿಮ್ಮ ದೇಹದ ಸಂಪೂರ್ಣ ಭಾಗವನ್ನು ಆವರಿಸಿದರೆ, ಸಂಪೂರ್ಣ ಎಲ್ಲ ದೇಹದ ಎಲ್ಲ ಅಂಗಗಳಲ್ಲೂ ಇದ್ದರೆ, ಈ ಒಂದು ಮನೆಮದ್ದನ್ನು ಸಂಪೂರ್ಣವಾಗಿ ಎಲ್ಲ ಅಂಗಕ್ಕೂ ಹಚ್ಚ ಹಚ್ಚಕತಕ್ಕಂಥ ಒಂದು ಮನೆಮದ್ದನ್ನು ನಾವು ತಯಾರು ಮಾಡ್ಕೊಳ್ಳೋದಕ್ಕೆ ಕಷ್ಟವಾದರೆ ಆ ಸಂದರ್ಭದಲ್ಲಿ ನೀವೇನು ಮಾಡಬೇಕಂತಂದರೆ, ನಾಟಿ ಹಸುವಿನ ಸಗಣಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರಲಿ, ನಾಟಿ ಹಸುವಿನಲ್ಲಿ ಬರ್ತಕ್ಕಂಥ ಎಲ್ಲ ಹಾಲಿನ ಉತ್ಪನ್ನಗಳು ಔಷಧಿ ಗುಣಗಳನ್ನು ಹೊಂದಿದೆ ಮತ್ತು ನಾಟಿ ಹಸುವಿನಿಂದ ಬರ್ತಕ್ಕಂಥ ಮಲಮೂತ್ರಗಳನ್ನು ನಾವು ಔಷಧಿನಲ್ಲಿ ಬಳಸ್ತೀವಿ. ಆ ಬೆರಣಿ, ನಾಟಿ ಹಸುವಿನ ಸಗಣಿಯಲ್ಲಿ ಮಾಡಿರ್ತಕ್ಕಂಥ ಬೆರಣಿಯ ಬೂದಿಯನ್ನು ಕೂಡ ತುಂಬ ಅತ್ಯ ಅಮೂಲ್ಯವಾದ ಒಂದು ಔಷಧಿಯನ್ನಾಗಿ ಕೂಡ ಬಳಸ್ತೀವಿ. ಸ್ನೇಹಿತರೆ, ನಾಟಿ ಹಸುವಿನ ಎಲ್ಲ ಹಾಲಿನ ಉತ್ಪನ್ನಗಳು ಮತ್ತು ಅದರ ಮಲಮೂತ್ರಗಳು ಕೂಡ ಒಂದು ಅತ್ಯ ಅಮೂಲ್ಯವಾದ ಔಷಧಿ ಗುಣಗಳನ್ನು ಹೊಂದಿದೆ. ನಾವು ಇದನ್ನು ತಿಳ್ಕೋಬೇಕು. ಹಸುವಿನ ಸಗಣಿಯನ್ನು ತೆಗೆದುಕೊಂಡು ಅದರ ಜೊತೆಗೆ ಹಸುವಿನ ಮೂತ್ರವನ್ನು ನಾವೇನು ಗಂಜಲ ಅಂತ ಹೇಳ್ತೀವಿ, ಅದನ್ನು ಸಂಪೂರ್ಣವಾಗಿ ಮಿಕ್ಸ್ ಮಾಡಬೇಕು. ಅದು ಪೇಸ್ಟ್ ಥರ ಆಗಬೇಕು. ಆ ಒಂದು ಪೇಸ್ಟನ್ನು ನಮ್ಮ ಇಡೀ ದೇಹಕ್ಕೆ ಎಲ್ಲಿ ಆ ಒಂದು ಸಮಸ್ಯೆ ಇದೆ, ದೇಹವನ್ನು ಸಂಪೂರ್ಣವಾಗಿ ಆ ಒಂದು ಸಮಸ್ಯೆ ಆವರಿಸಿದರೆ ಸಂಪೂರ್ಣವಾಗಿ ದೇಹಕ್ಕೆ ಅದನ್ನು ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿ ಒಂದು ತಾಸು ಆ ಬಿಸಿಲಿನಲ್ಲಿ ನಾವು ಇರಬೇಕಾಗುತ್ತೆ. ಬಿಸಿಲಿನಲ್ಲಿ ಒಂದು ತಾಸು ಇದ್ದು ನಂತರ ತಣ್ಣೀರಿನಲ್ಲಿ ಸ್ನಾನ ಮಾಡಬೇಕು. ಈ ರೀತಿ ಒಂದು ವಾರ ಮಾಡಿದ್ದೇ ಆದರೆ, ಸಂಪೂರ್ಣವಾಗಿ ಒಂದು ವಾರ ಇದನ್ನು ಯಾವತ್ತು ತಪ್ಪಿಸದೆ ಒಂದು ವಾರ ಮಾಡಿದ್ದೇ ಆದರೆ ಈ ದೇಹದಲ್ಲಿ ಬಂದಿರತಕ್ಕಂಥ, ಚರ್ಮದಲ್ಲಿ ಬಂದಿರತಕ್ಕಂಥ ಸಮಸ್ಯೆ ಸಂಪೂರ್ಣವಾಗಿ ಸರಿ ಹೋಗುತ್ತೆ. ಸ್ನೇಹಿತರೆ, ದಯವಿಟ್ಟು ಇದನ್ನು ನೀವು ಮಾಡಿ ಬಳಸಿ, ಇದರ ಸಂಪೂರ್ಣವಾದ ಒಂದು ಸದುಪಯೋಗವನ್ನು ನೀವು ಪಡ್ಕೊಳ್ಳಿ ಮತ್ತು ಈ ಒಂದು ಉತ್ತಮವಾದ ಒಂದು ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. sasyamrutha ಪಾರಂಪರಿಕ ನಾಟಿ ಮನೆ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ವೀಕ್ಷಕರೇ.